ಇಲ್ಲಿ ಒಂದು ಇತಿಹಾಸಕ್ಕೆ ಸಂಬಂಧಿಸಿದಂತ ಒಂದು ಪ್ರಶ್ನೆ ಇದೆ ನೋಡ್ರಿ. ಪ್ರಶ್ನೆ ಯಾವ ತರ ಇದೆಯಪ್ಪ ಅಂತ ನೋಡ್ಕೊತ ಬಂದಾಗ ಮೊದಲೆರಡು ಈ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದಕ್ಕೆ ಉತ್ತರಿಸ್ರಿ ಅಂತೇಳಿ ಕ್ವಶನ್ಸ್ನ ಕೊಡ್ತಾರೆ. ಇಲ್ಲಿ ಮೊದಲನೇ ಪದ ಯಾವಪ್ಪ ಅಂದ್ರ ವರ್ಧನರು, ವರ್ಧನಕ ಯಾವ್ದಪ್ಪ ಅಂದ್ರೆ ಪುಷ್ಯಭೂತಿ ಅಂತೇಳಿ ಕೊಟ್ಟಿದ್ದಾರೆ. ವರ್ಧನರಿಗೆ ಯಾವಪ್ಪ ಅಂದ್ರೆ ಪುಷ್ಯಭೂತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಶಾತವಾಹನರಿಗೆ ಯಾರು ಆನ್ಸರ್ ಅಂತೇಳಿ ನಮ್ಗೆ ಇಲ್ಲಿ ಕ್ವಶನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಒಂದನೇ ಆಪ್ಷನ್ಸ್ ತೆಗಿದೆ ಶ್ರೀಗುಪ್ತ ಅಂತಿದೆ, ಶ್ರೀಮುಖ ಅಂತಿದೆ, ದಂತಿದುರ್ಗ ಅಂತಿದೆ, ಗೌತಮಿ ಪುತ್ರ ಶಾತಕರ್ಣಿ ಅಂತಿದೆ. ಹಾಗಾದ್ರೆ ನಾವು ಇದನ್ನ ನೋಡ್ಕೊತ ಬಂದಾಗ ವರ್ಧನ ವರ್ಣ ಮನೆತನಕ ಸ್ಥಾಪಿಸಿದಂತ ಒಬ್ಬ ಪ್ರಮುಖ ವ್ಯಕ್ತಿ ಯಾರಪ್ಪ ಅಂದ್ರೆ, ಅಥವಾ ವರ್ಧನ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಕ್ ಕಾರಣ ಆದಂತ ವ್ಯಕ್ತಿನೇ ಯಾರಪ್ಪ ಅಂದ್ರ ಪುಷ್ಯಭೂತಿ ಅಂತ ಕೇಳ್ತೀವಿ. ಅಂದ್ರೆ ಇಲ್ಲಿ ಸ್ಥಾಪಕರ ಮೇಲೆ ಕ್ವಶನ್ಸ್ ನ ಕೇಳಿದಾನಂತೆ ನಾವು ಅರ್ಥ ಮಾಡ್ಕೋಬೇಕು. ಯಾಕಪ್ಪ ಅಂದ್ರ ಒಂದಿಷ್ಟು ಜನರು ಸಾಕಷ್ಟು ಜನರು ಏನಪ್ಪ ಅಂದ್ರ ಗೌತಮಿ ಪುತ್ರ ಶಾತಕರ್ಣಿ ಅಂತೇಳಿ ಆನ್ಸರ್ನ ಹಾಕಿ ಬಂದಿದ್ದಾರೆ ಇದಕ್ಕ. ಬಟ್ ಆನ್ಸರ್ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ತಪ್ಪಾಗ್ತದ. ರೈಟ್ ಆನ್ಸರ್ ಏನಪ್ಪಾ ಅಂದ್ರೆ ಶ್ರೀಮುಖ ಅಂತ ಹಾಕ್ಬಿಡ್ಬೇಕು. ಸರ್, ಶಾತವಾಹನ ಮನೆತನದ ಸ್ಥಾಪಕ ಯಾರಪ್ಪ ಅಂದ್ರೆ ಶ್ರೀಮುಖ. ಈ ಶ್ರೀಮುಖನಕ್ಕಿಂತ ಅತಿ ಹೆಚ್ಚು ಬಹಳ ಫೇಮಸ್ ಆದಂತ ವ್ಯಕ್ತಿ ಯಾರಪ್ಪ ಅಂದ್ರ ತನ್ನ ತಾಯಿ ಹೆಸರನ್ನ ಮೊದಲು ಇಟ್ಕೊಂಡು ಆಳ್ವಿಕೆ ಮಾಡಿದಂತ ವ್ಯಕ್ತಿ ಅಂದ್ರೆ ಗೌತಮಿ ಪುತ್ರ ಶಾತಕರ್ಣಿ. ಈ ಮನೆತನದ ಒಳಗಡೆ, ಶಾತವಾಹನ ಮನೆತನದ ಒಳಗಡೆ ಈತನು ಕೂಡ ಒಬ್ಬ ಪ್ರಸಿದ್ಧವಾದಂತ ವ್ಯಕ್ತಿ ಅಂತೇಳಿ ನಾವು ನೋಡ್ಕೋತೀವಿ. ಹೀಗಾಗಿ ಇಲ್ಲಿ ಗೌತಮಿ ಪುತ್ರ ಶಾತಕರ್ಣಿನ ಹಾಕೋದಕ್ಕಿಂತ ಇಲ್ಲಿ ವರ್ಧನ ಮನೆತನದ ಸ್ಥಾಪಕ ಒಳಗಡೆ ಹರ್ಷವರ್ಧನ ಅದೆಲ್ಲ ಬರ್ತಾರೆ. ಆದ್ರೆ ಇಲ್ಲಿ ಕೇಳಿದ್ದು ಸ್ಥಾಪಕರ ಮೇಲೆ, ಹೀಗಾಗಿ ಶ್ರೀಮುಖ ಶಾತವಾಹನ ಮನೆತನದ ಸ್ಥಾಪಕ. ಶ್ರೀಗುಪ್ತ, ಗುಪ್ತ ಮನೆತನದ ಏನಾಗ್ತದಪ್ಪ ಅಂದ್ರೆ ಸ್ಥಾಪಕ ಅಂತ ಹೇಳ್ತೀವಿ ಶ್ರೀಗುಪ್ತ. ಇನ್ನು ನೆಕ್ಸ್ಟ್ ನೋಡ್ರಿ ದಂತಿದುರ್ಗ, ಈತ ರಾಷ್ಟ್ರಕೂಟ ಮನೆತನದ ಸ್ಥಾಪಕ ಅಂತ ಹೇಳ್ತೀವಿ. ರಾಷ್ಟ್ರಕೂಟ ಮನೆತನದ ಸ್ಥಾಪಕ ಯಾರು ಅಂತ ಕ್ವಶನ್ಸ್ ಕೇಳ್ತಿರ್ತಪ್ಪ ನಿಮಗ. ಆ ಯಾರಪ್ಪ ಅಂದ್ರೆ ದಂತಿದುರ್ಗ. ಅಮೋಘ ವರ್ಷ ನೃಪತುಂಗ ಅವೆಲ್ಲ ಮತ್ತ ಪ್ರಸಿದ್ಧ ದೊರೆಗಳು ಎಲ್ಲ ನಮ್ಗೆ ಕಂಡು ಬರ್ತಿರ್ತಾರೆ. ಹೀಗಾಗಿ ಆ ಇನ್ನೂ ಸಾಕಷ್ಟು ಮನೆತನಗಳು ಕಂಡು ಬರ್ತವೆ. ಬಾದಾಮಿ ಚಾಲುಕ್ಯರ ಸ್ಥಾಪಕರು ಯಾರು, ಹೊಯ್ಸಳ ಮನೆತನದ ಸ್ಥಾಪಕರು ಯಾರು, ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರು ಯಾರು, ಮೈಸೂರಿನ ಒಡೆಯರ ಸ್ಥಾಪಕರು ಯಾರು. ಪ್ರಮುಖ ನೀವು ಹೆಂಗ ಇದನ್ನು ಸ್ಟಡಿ ಮಾಡ್ಕೊಂಡ್ಬೇಕಪ್ಪ ಅಂದ್ರೆ ಪ್ರಮುಖ ರಾಜ್ಯ ಮನೆತನ ಸ್ಥಾಪಕರು, ರಾಜಧಾನಿ, ಲಾಂಛನ, ಇವಕ್ಕೂ ಒಂದು ನಾಲ್ಕು ಟೇಬಲ್ ಹಾಕೊಂಡು ಒಂದು ಹತ್ತರಿಂದ ಹದಿನೈದು ಏನಾದ್ರಪ್ಪ ಅಂದ್ರೆ ನಿಮ್ಗೆ ಏನು ಗೊತ್ತಿರ್ಬೇಕಪ್ಪ ಅಂದ್ರೆ ಪ್ರಮುಖ ರಾಜ್ಯ ಮನೆತನಗಳು, ಅವರ ಸ್ಥಾಪಕ, ರಾಜಧಾನಿ ಮತ್ತು ಪ್ರಮುಖ ದೊರೆಗಳು ಮತ್ತು ಅವರ ಲಾಂಛನ ಕೂಡ ಗೊತ್ತಿತ್ತಪ್ಪ ಅಂದ್ರೆ ಇಂಥ ಪ್ರಶ್ನೆಗಳು ಬಂದಾಗ ಈಸಿಯಾಗಿ ಆನ್ಸರ್ಸ್ನ ಕೊಡಿಸ್ತಾ ಇರ್ತಾರೆ. ಫಸ್ಟ್ ಟೈಮ್ ನಮ್ಮ ಪೇಜಸ್ ನಾವು ನೋಡ್ತಿರಪ್ಪ ಅಂದ್ರೆ, ಚಾನಲ್ ನೋಡ್ತಿರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ.